ಸಾಂಪ್ರದಾಯಿಕವಾಗಿ ಗೋಡಂಬಿಯನ್ನು ಸುಡುವಂಥ ಪದ್ಧತಿಯನ್ನು ನಾನು ಇವತ್ತು ನಿಮಗೆ ಎಲ್ಲರಿಗೂ ತೋರಿಸ್ತಾ ಇದ್ದೀನಿ. ತುಂಬ ಜನರಿಗೆ ಈ ಥರ ಗೋಡಂಬಿಯನ್ನು ಮನೆಯಲ್ಲಿ ಸುಡುವಂಥ ಪದ್ಧತಿ ಗೊತ್ತಿರಲಿಕ್ಕಿಲ್ಲ, ಕೆಲವೊಬ್ಬರಿಗೆ ಮರೆತು ಹೋಗಿರಲೂಬಹುದು. ಹಳ್ಳಿಯ ಕಡೆ ಈ ಥರ ಗೋಡಂಬಿಯನ್ನು ಜಾಸ್ತಿಯಾಗಿ ಸುಟ್ಕೊಂಡು ತಿಂತಾರೆ. Hi friends, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಅನುಭವ ಕಿಚನ್ಗೆ ಸ್ವಾಗತ. ನಿಮಗೆ ನನ್ನ ವಿಡಿಯೋಗಳು ಇಷ್ಟ ಆಯಿತು ಅಂತಂದರೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ಮಳೆಗಾಲ ಆಗಿರೋದ್ರಿಂದ ನಾನಿಲ್ಲಿ ಹೊರಗಡೆ ಇದನ್ನು ಸುಡಲಿಕ್ಕೆ ಆಗ್ತಾ ಇಲ್ಲ, ಅದಕ್ಕೋಸ್ಕರ ನಾನು ಒಂದು ಶೆಡ್ಡಲ್ಲಿ, ಖಾಲಿಯಾಗಿರುವಂಥ ಶೆಡ್ಡಲ್ಲಿ ನಾನು ಇದನ್ನು ಸುಡ್ತಾ ಇದ್ದೀನಿ. ಮಳೆ ಇಲ್ಲ ಅಂತಂದರೆ ನೀವು ಬೈಲಲ್ಲೇ ಇದನ್ನು ಸುಟ್ಕೊಳ್ಬಹುದು. ಆದರೆ ಯಾವುದೇ ಕಾರಣಕ್ಕೂ ನಿಮಗೆ ಅನುಭವ ಇಲ್ಲ ಅಂತಂದರೆ ಇದನ್ನು ಸುಡಲಿಕ್ಕೆ ಹೋಗಬೇಡಿ, ತುಂಬ ಇದು ರಿಸ್ಕ್ ಆಗಿರುವಂಥ ಕೆಲಸ. ಸಣ್ಣ ಮಕ್ಕಳಂತೂ ಈ ಥರ ಸಾಹಸಕ್ಕೆ ಕೈ ಹಾಕೋದು ಬೇಡ. ಯಾರಾದರೂ ತಿಳಿದವರು ಇದ್ದರೆ ಮಾತ್ರ ಇದನ್ನು ಟ್ರೈ ಮಾಡಲಿಕ್ಕೆ ಹೋಗಬಹುದು. ಇಲ್ಲಿ ಸಣ್ಣದಾಗಿರುವಂಥ ಒಲೆಯನ್ನು ನಾವು ತಾತ್ಕಾಲಿಕವಾಗಿ ಮಾಡ್ಕೊಳ್ತಾ ಇದ್ದೀವಿ. ಈ ಥರ ಇಟ್ಟಂಗಿಯನ್ನು ಇಟ್ಟುಬಿಟ್ಟು ಕಟ್ಟಿಗೆ ಒಲೆಯನ್ನು ಮಾಡ್ಕೊಳ್ತಾ ಇದ್ದೀವಿ. ಹೊಸದಾಗಿಂದ ಬೆಂಕಿಯನ್ನು ಕತ್ತಿಸಲಿಕ್ಕೆ ಸ್ವಲ್ಪ ಕಷ್ಟ ಆಗತ್ತೆ, ಮಳೆಗಾಲ ಆಗಿರೋದ್ರಿಂದ ಬೆಂಕಿ ಹಿಡಿತಾ ಇಲ್ಲ. ತುಂಬಾ ಕಷ್ಟವನ್ನು ಪಡಬೇಕು ಬೆಂಕಿ ಹಿಡಿಸ್ಲಿಕ್ಕೆ, ಒದ್ದೆ ಆಗಿರೋದ್ರಿಂದ. ನೋಡಿ, ಜಸ್ಟ್ ಈಗ ಬೆಂಕಿ ಹಿಡಿತಾ ಇದೆ. ಒಲೆಗೆ ಬೆಂಕಿ ಹಿಡಿದ ಮೇಲೆ ನಾವು ಇದನ್ನು ಈ ಥರ ಬಂಡಿ ಇರುತ್ತೆ ಸುಡಲಿಕ್ಕೆ ಅಂತಲೇ, ಒಳಗಡೆ ಸಣ್ಣ ಸಣ್ಣದಾಗಿರುವಂಥ ತೂತಿರುವಂಥದ್ದು, ಈ ಬಂಡಿಯನ್ನು ಇಟ್ಕೊಂಡು ನೋಡಿ, ಈ ಥರ ಗೋಡಂಬಿಯನ್ನು ನಾವು ಶೇಖರಿಸಿ ಇಟ್ಕೊಂಡಿರ್ತೀವಲ್ಲ ಬೇಸಿಗೆಯಲ್ಲಿ, ಇದನ್ನು ಈ ಥರ ಹಾಕ್ಕೊಳ್ಬೇಕು. ಈ ಥರ ಪಾತ್ರೆಯಲ್ಲಿ ನಾವು ಸ್ವಲ್ಪನೇ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪವಾಗಿ ಹುರ್ಕೊಳ್ಬೇಕು. ಇದಕ್ಕೆ ನಾವು ಮೊದಲೇ ಬಾಳೆಯನ್ನು ನಂತರ ನೀರನ್ನು ಎಲ್ಲ ತಂದು ಇಟ್ಕೊಂಡಿದ್ದೇವೆ. ಇದು ಸ್ವಲ್ಪ ಅನುಭವ ಇದ್ದವರು ಮಾತ್ರ ಮಾಡಬೇಕು ಇದನ್ನು. ನೋಡಿ, ದೂರದಲ್ಲಿ ನಿಂತ್ಕೊಂಡು ಈ ಥರ ಒಂದು ಕೋಲಿನ ಸಹಾಯದಲ್ಲಿ ಇದನ್ನು ಹುರಿಬೇಕು. ಇದಕ್ಕೆ ಎಣ್ಣೆಯ ಅಂಶ ಇರ್ತದೆ, ಇದು ಬೆಂಕಿಯನ್ನು ತಾಗದ ಕೂಡಲೇ ದೊಡ್ಡದಾಗಿ ಇದು ಬೆಂಕಿಯನ್ನು ಹಿಡ್ಕೊಳ್ಳುತ್ತೆ. ನೋಡಿ, ತುಂಬಾ ಕಷ್ಟವಾಗ್ತಾ ಇದೆ, ಯಾಕಂದರೆ ಮಳೆಗಾಲ ಆಗಿರೋದ್ರಿಂದ ಬೆಂಕಿನೇ ಹಿಡಿತಾ ಇಲ್ಲ. ಒಂದು ಸಲ ಕತ್ತಿಬಿಟ್ಟು ಆಮೇಲೆ ಮತ್ತೆ ನಂದು ಹೋಗ್ತಾ ಇದೆ. ಬೆಂಕಿಯನ್ನು ಹಿಡಿಸೋ ತನಕನೇ ನಮಗೆ ಸಾಕಬೇಕಾಗೋಯ್ತು. ಅಂತೂ ಈಗ ಮತ್ತೆ ಬೆಂಕಿ ಹಿಡೀತು. ತುಂಬಾ ಹೊಗೆ ಆಗ್ತಾ ಇದೆ, ಹೊಗೆ ಪಾಸಾಗಲಿಕ್ಕೆ ಎಲ್ಲೂ ಜಾಗ ಇಲ್ಲ. ಒಲೆ ಸಣ್ಣ ಆಯಿತು ಅಂತ ಸ್ವಲ್ಪ ಎತ್ತರವಾಗಿ ಒಲೆಯನ್ನು ಮಾಡ್ಕೊಳ್ತಾ ಇದ್ದೀವಿ. ಮತ್ತೊಂದು ಇಟ್ಟಂಗಿಯನ್ನು ಇಟ್ಬಿಟ್ಟು ಈಗ ಸರಿ ಆಯಿತು ಅಂತ ಮತ್ತೆ ಶುರು ಮಾಡಿದ್ದೀವಿ. ನೋಡಿ, ಬೆಂಕಿ ಹಿಡೀತು. ಈಗ ಈ ಥರದ ಪಾತ್ರೆ ತೂತಾಗ್ಬಿಡ್ತು. ಅಷ್ಟು ಗೋಡಂಬಿ ಒಲೆಯಲ್ಲೇ ಬಿಡ್ತಾ ಇರೋದ್ರಿಂದ ಇದನ್ನು ತೆಗೆದು ಬೇರೆ ಪಾತ್ರೆಯನ್ನು ನಾವು ಒಲೆಯ ಮೇಲೆ ಇಡ್ತಾ ಇದ್ದೀವಿ. ತುಂಬಾ ಹರಸಾಹಸ ಪಟ್ಟು ಗೋಡಂಬಿಯನ್ನು ಬೇಯಿಸುವ ಪರಿಸ್ಥಿತಿ ಬಂತು. ನೋಡಿ, ಇದನ್ನು ನಾನು ಈ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎಷ್ಟು ದೊಡ್ಡ ತೂತಾಗ್ಬಿಟ್ಟಿದೆ ಅಂತ. ತುಂಬಾ ದಿನಗಳಾಗಿತ್ತು ಯೂಸ್ ಮಾಡಿ. ಪಾತ್ರೆಗೆ ಚಿಕ್ಕ ಚಿಕ್ಕದಾಗಿರುವಂಥ ತೂತಿರಬೇಕು, ಆದರೆ ಇಷ್ಟು ದೊಡ್ಡದಾಗಿದ್ದರೆ ಪೂರ್ತಿ ಗೋಡಂಬಿ ಒಲೆಯಲ್ಲೇ ಬಿದ್ದೋಗ್ಬಿಡತ್ತೆ. ನೋಡಿ, ಅಂತೂ ಇಂತೂ ಬೆಂಕಿ ಹಿಡಿಯಿತು. ಇದರಲ್ಲಿ ಎಣ್ಣೆ ಅಂಶ ಇರೋದ್ರಿಂದ ಇದಕ್ಕೆ ಒಂದು ಸಲ ಬೆಂಕಿ ಹಿಡ್ಕೊಂತು ಅಂತಂದರೆ ಇದು ದೂರದವರೆಗೆ ಹಾರತ್ತೆ. ಎಣ್ಣೆ ಅಂಶ ಇರೋದ್ರಿಂದ ತುಂಬ ಡೇಂಜರು. ಮಕ್ಕಳಂತೂ ಆವಾಗಲೇ ನಾನು ಹೇಳಿದಾಗೆ ಯಾವುದೇ ಕಾರಣಕ್ಕೂ ಇದನ್ನು ಟ್ರೈ ಮಾಡಲಿಕ್ಕೆ ಹೋಗಬೇಡಿ. ದೊಡ್ಡವರು ಯಾರದ್ದಾರು ಮಾರ್ಗದರ್ಶನ ಇಲ್ಲದೇ ನೀವು ಇದನ್ನು ಮಾಡಲಿಕ್ಕೆ ಹೋಗಬೇಡಿ. ನಂತರ ನಾನಿಲ್ಲಿ ಬಾಳೆಯನ್ನು ಹಾಕಿಬಿಟ್ರೆ ಬೇಗನೆ ಇದು ಬೆಂಕಿಯನ್ನು ಆರಿಸಬಹುದು. ನಂತರ ನೀರನ್ನು ಇದರಲ್ಲಿ ನಾನು ಇಟ್ಕೊಂಡಿದ್ದೇನೆ. ಮುನ್ನೆಚ್ಚರಿಕೆಯ ಕ್ರಮವನ್ನು ಎಲ್ಲ ತೆಗೆದುಕೊಂಡು ನೀವು ಇದನ್ನು ಮಾಡಿ. ನೋಡಿ, ಇಷ್ಟಾದರೆ ಸಾಕು. ಈಗ ನಾನು ಒಂದು ಬಾಳೆಯನ್ನು ಮುಚ್ತಾ ಇದ್ದೀನಿ. ಬೇಗನೆ ಬೆಂಕಿ ಆರೋಗ್ಬಿಡತ್ತೆ. ಇದನ್ನು ಮಣ್ಣಿನ ನೆಲಕ್ಕೆ ಹಾಕಿಬಿಟ್ರೆ ಅಲ್ಪ ಸ್ವಲ್ಪ ಏನಾದರೂ ಬೆಂಕಿ ಹಿಡ್ಕೊಂಡಿದ್ರೆ ಅದು ಆರೋಗ್ಬಿಡತ್ತೆ. ನೋಡಿ, ಈ ಥರ ಮತ್ತೆ ಒಲೆಯ ಮೇಲೆ ಈ ಥರ ಇಟ್ಕೊಂಡು ಮತ್ತೆ ಎರಡನೇ ಬ್ಯಾಚನ್ನು ನಾನು ಮಾಡ್ಕೊಳ್ತಾ ಇದ್ದೀನಿ. ಇದೇ ಥರ ಸ್ವಲ್ಪ ಸ್ವಲ್ಪನೇ ಹಾಕಿಬಿಟ್ಟು ಗೋಡಂಬಿಯನ್ನು ಫಸ್ಟು ಬೇಯಿಸ್ಕೊಳ್ಬೇಕು. ಮುಂಚಿನ ಕಾಲದಲ್ಲಿ ಹಳ್ಳಿಯಲ್ಲಿ ಈ ಥರನೇ ಮಾಡಿಕೊಂಡು ಗೋಡಂಬಿಯನ್ನು ಸುಟ್ಕೊಂಡು ತಿಂತಿದ್ರು. ಈಗೆಲ್ಲ ತುಂಬ ಜನಿಗೆ ಈ ಥರ ಹಳ್ಳಿ ಕಡೆನೂ ಮಾಡೋದು ಗೊತ್ತಿರಲಿಕ್ಕಿಲ್ಲ. ನೋಡಿ, ಈ ಥರ ಬಾಳೆಯನ್ನು ಹಾಕಿಬಿಟ್ರೆ ಬೇಗನೆ ಬೆಂಕಿ ನಂದೋಗ್ಬಿಡತ್ತೆ. ಉಳಿದಿರುವಂಥ ಸ್ವಲ್ಪ ಬೆಂಕಿ ನಾವು ಮಣ್ಣಿನ ನೆಲಕ್ಕೆ ಹಾಕಿದ ಮೇಲೆ ಅದು ಆರೋಗ್ಬಿಡುತ್ತೆ. ಇದೇ ಥರ ನಾನು ಅಷ್ಟು ಗೋಡಂಬಿಯನ್ನು ಸುಟ್ಕೊಂಡಿದ್ದೀನಿ. ನೋಡಿ, ಹದವಾಗಿ ಬೇಯಿಸಬೇಕು. ತುಂಬಾ ಬೇಯಿಸ್ಬಿಟ್ರೂ ಹತ್ತೋಗ್ಬಿಡತ್ತೆ, ಒಳಗಡೆ ಎಲ್ಲ ಹತ್ತೋಗ್ಬಿಡತ್ತೆ. ಇದನ್ನು ನಾನು ಮನೆಗೆ ತಂದ್ಕೊಂಡು ಸುಲಿತಾ ಇದ್ದೀನಿ ಸಿಪ್ಪೆಯನ್ನು.
ಸುಟ್ಟಿರುವಂಥ ಅಷ್ಟು ಗೋಡಂಬಿಯನ್ನು ನಾನು ಮನೆಗೆ ತಂದುಕೊಂಡು ಇದನ್ನು ಒಡ್ಕೊಳ್ತಾ ಇದ್ದೀನಿ. ನೀವು ಇದನ್ನು ಒಡಿಬೇಕಿದ್ರೆ ಕೈಗೆ ಎಣ್ಣೆಯನ್ನು ಸವರಿ ಮುಟ್ಟಿ, ಯಾಕಂದರೆ ಇದರಲ್ಲಿ ಸುಡುವಂಥ ಗುಣ ಇದೆ ಈ ಗೋಡಂಬಿಯಲ್ಲಿ. ಎಣ್ಣೆಯನ್ನು ಸವರದೇ ನೀವು ಮುಟ್ಟಿದ್ರೆ ಕೈಯೆಲ್ಲ ಸುಟ್ಟೋಗ್ಬಿಡತ್ತೆ. ನೋಡಿ, ಈ ಥರ ಒಂದು ಸೌಟಿನ ಮುಖಾಂತರ ಇದನ್ನು ಕಟ್ ಮಾಡಿ ಒಳಗಡೆ ಇರುವಂಥ ಗೋಡಂಬಿ ಮಾತ್ರನೇ ತೆಕ್ಕೊಳ್ಬೇಕು. ಇಲ್ಲ ಅಂತಂದರೆ ನೀವು ಏನು ತೆಂಗಿನ ಗರಟೆ ಏನಿರುತ್ತಲ್ಲ ಅದರಿಂದ ನೀವು ಇದನ್ನು ಒಡೆದು ಬಿಟ್ಟು ತೆಕ್ಕೊಳ್ಬಹುದು. ಈ ಥರ ನಿಧಾನವಾಗಿ ಜಪ್ಪಬೇಕು, ಇಲ್ಲ ಅಂತಂದರೆ ಒಳಗಡೆ ಇರುವಂಥ ಗೋಡಂಬಿ ತುಂಬ ಗರಿಯಾಗಿರೋದ್ರಿಂದ ಒಡೆದೋಗ್ಬಿಡತ್ತೆ. ನೋಡಿ, ಇಷ್ಟು ನಿಧಾನವಾಗಿ ತೆಕ್ಕೊಳ್ಬೇಕು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದನ್ನು ಹುರಿಯೋ ಅವಶ್ಯಕತೆಯೇ ಇರೋದಿಲ್ಲ, ನೀವು ಹಾಗೇ ಇದನ್ನು ತಿನ್ನಬಹುದು. ಅಷ್ಟು ಗೋಡಂಬಿಯನ್ನು ಒಡೆದು ಮುಗಿಸೋ ತನಕ ರಾತ್ರಿ ಆಗಿಬಿಡ್ತು. ಗೋಡಂಬಿ ಸ್ವಲ್ಪ ಕಡಿಮೆ ಸಿಗತ್ತೆ, ಸಿಪ್ಪೆನೇ ಜಾಸ್ತಿ ಆಗಿಬಿಡುತ್ತೆ. ನೋಡಿ, ಗರಿ ಗರಿಯಾದಂಥ ಗೋಡಂಬಿ ಸಾಂಪ್ರದಾಯಿಕವಾಗಿ ಸುಟ್ಟಿರುವಂಥದ್ದು. ಯಾವುದೇ ಕಾರಣಕ್ಕೂ ದೊಡ್ಡವರ ಮಾರ್ಗದರ್ಶನ ಅಥವಾ ಅನುಭವ ಇದ್ದವರ ಮಾರ್ಗದರ್ಶನದ ಹೊರತು ನೀವು ಇದನ್ನು ಟ್ರೈ ಮಾಡಬೇಡಿ. ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.